ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಗೊತ್ತು. ಹಾಗೆ welcome back to my YouTube channel. Okay, ಹಬ್ಬ ಎಲ್ಲ ಮುಗಿದ್ಮೇಲೆ ಈವ್ನಿಂಗ್ ಏನು ನೋಡ್ತೀವಿ ಹೇಳಿ? ಚಂದು ನೋಡ್ತಾ ಇದ್ದೀವಿ. ಸೊ ಚಂದು ಒಬ್ರು ಕಾಣಿಸ್ತಾ ಇತ್ತು, ಒಬ್ರು ಕಾಣಿಸ್ತಾ ಇರಲಿಲ್ಲ. ಯಾರಿಗೆ ಕಾಣಿಸ್ತಾ ಇದೆ, ಯಾರಿಗೆ ಕಾಣಿಸ್ತಾ ಇಲ್ಲ ಅಂತ ಡಿಸ್ಕಸ್ ಮಾಡ್ತಾ ಹಾಗೆ ನೋಡ್ತಾ ನಿಂತ್ಕೊಂಡ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ಏನಿರುತ್ತೆ ಹೇಳಿ ಗೊತ್ತಾಯ್ತಲ್ವಾ ನಿಮಗೆ? ಎಸ್, ನಂಗೆ ಗೊತ್ತು ನಿಮ್ಗೆ ಗೊತ್ತಾಗಿದೆ ಅಂತ. ಯಾಕೆಂದರೆ ಅಮ್ಮ ಮಟನ್ ತುಳಿತಾ ಇದ್ದಾರೆ, ಆವಾಗಲೇ ಗೊತ್ತಾಗ್ತಿದೆ ನಿಮಗೆ ಏನು ಇವತ್ತು ಅಂತ ವಸ್ತಡಕು. ಬನ್ನಿ, ಎಷ್ಟು ಕೆ ಜಿ ತಂದಿದ್ದಾರೆ ಅಂತ ನೋಡೋಣ. ಆ್ಯಕ್ಚುಲಿ ಅಮ್ಮ ಬೆಳಿಗ್ಗೆ ಎರಡೂವರೆಗೆ ಎದ್ಬಿಟ್ಟು ಐದು ಗಂಟೆಗೆ ಹೋಗಿ ಗುಡ್ಡೆ ಮಾಂಸ ಅಂತಾರೆ ಗೊತ್ತಾ ಹಳ್ಳಿಗಳ ಕಡೆ, ಅದನ್ನು ತಗೊಂಡು ಬಂದಿದ್ದಾರೆ. ಒಂದು ಐದು ಕೆ ಜಿ ಅಷ್ಟು ಇರ್ಬೋದು, ಐದು ಕೆ ಜಿಗಿಂತ ಜಾಸ್ತಿ ಇದೆ ಅಂತ ಅಮ್ಮ ಹೇಳ್ತಾಯಿದ್ರು. ನನ್ನ ಅಂದಾಜು ಒಂದು ಐದು ಕೆ ಜಿ ಇದೆ ಅಂತ ಅಂದ್ಕೊಂಡೆ. ಆಮೇಲೆ ಕೊನೆಗೆ ಏನು ಮಾಡಿದ್ವಿ, ಊಟಗೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ತಯಾರು ಮಾಡಿದ್ವಿ. ಎಲ್ಲರೂ ಬಿರಿಯಾನಿ ಬೇಕು ಅಂತ ಅಂದರು. ಸೊ ಬಿರಿಯಾನಿಗೆ ಏನೇನು ಬೇಕು ರೆಸಿಪಿ ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಸೊ ಇನ್ನೂ ಮಕ್ಕಳುಗಳೆಲ್ಲ ಮಲಗಿದ್ದಾರೆ.
ಸೋಂಬೇರಿಗಳು ಹೊಸ ದಿವಸ ಇನ್ನೂ ಮಲಗಿದಾವೆ, ಏನು ಎದ್ದೇಳ್ತಾ ಇಲ್ಲ. ರಾತ್ರಿ ಹನ್ನೆರಡು ಗಂಟೆವರೆಗೆ ಅಂತ ಕೆಮ್ತಾ ಇದ್ದ. ಅದು ನೋಡಿ ಇವಾಗ ಸುಖವಾಗಿ ಆರಾಮಾಗಿ ನಿದ್ರೆ ಮಾಡ್ತಾ ಇದ್ದಾನೆ, ಎದ್ದೇಳ್ಸೋ ಎದ್ದೇಳ್ತಾ ಇಲ್ಲ. ಅದು ನಮ್ಮ ಚ- ಮಗ, ಏನು ಮಗ ಹೆಂಗ ನಿನ್ನೆಲ್ಲ ಸ್ವಿಮ್ಮಿಂಗ್ ಮಾಡಿ ಫುಲ್ಲು ಮೈಕೈ ನೋವೇನಾ? ಹಾಂ, ಚೆನ್ನಾಗಿ ನಿದ್ರೆ ಮಾಡ್ತಾ ಇದೆಯಾ? ಇನ್ನೊಂದು ಎರಡು ಅವರ್ ನಿದ್ರೆ ಮಾಡ್ತೀಯಾ? ಹಾಂ, ಊಟ ಏನು ಬೇಡ. ಹಾಂ, ಕುರ್ ಇದು ಕುರ್ಕ್ ತಿಂಡಿ, ಕುರ್ಕ್ ತಿಂಡಿ ಬೇಕು.
ಮಟನ್ ಮಟನ್ ಬೇಕಾ?
ಹಾಂ, ರೆಡಿ ಮತ್ತೆ, ರೆಡಿ ಆಗಿ ಮತ್ತೆ
ರೆಡಿ.
ರೆಡಿ ಆಗಿ ಬಿರಿಯಾನಿಗೆ. ಇನ್ನೇನಿದ್ರು ಒಂದು ಅರ್ಧ ಗಂಟೆ ಆದ ತಕ್ಷಣ ಒಳ್ಳೆ ಬ್ಯಾಟಿಂಗು.
ಅರ್ಧ ಗಂಟೆ ಆಗಲ್ಲ, ಒನ್ ಅವರ್ ಆಗುತ್ತೆ.
ಅರ್ಧ ಗಂಟೆಗೆ ಒಳ್ಳೆ ಬಿರಿಯಾನಿ ತೋರಿಸ್ತೀನಿ.
ಹಾಂ, ಒಳ್ಳೆ ಬಿರಿಯಾನಿ, ಒಳ್ಳೆ ಬ್ಯಾಟಿಂಗು ನಮ್ದು ಇವತ್ತು.
ಮಮ್ಮ ನೀವೇನು ಮಾಡ್ತಾ ಇದ್ದೀರಾ ಮಮ್ಮ?
ನಾನು ಎದ್ದಾಗಿಂದ ಈರುಳ್ಳಿ ಕಟ್ ಮಾಡಿ ಕಟ್ ಮಾಡಿ ನೆನ್ನೆ ರಾತ್ರಿ ಎಲ್ಲ ಬೆಳ್ಳುಳ್ಳಿ ಬಿಡಿಸಿದ್ದೀನಿ, ಇವಾಗ ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ.
ಕಣ್ಣಲ್ಲಿ ಕಣ್ಣಲ್ಲಿ ನೀರು ಬರ್ತಾ ಇದೆ.
ಹೆಚ್ಚು ಕಡಿಮೆ ಇಲ್ಲ, ಅಭ್ಯಾಸ ಆಗೋಗಿದೆ.
ನಾವು ಬ್ಯಾಟಿಂಗ್ ರೆಡಿ ಆಗಿದ್ದೀವಿ, ಇನ್ನೂ ಬರ್ತಾ ಇಲ್ಲ. ನಮ್ಗೆ ಇಷ್ಟೊತ್ತಿಗೆಲ್ಲ ಬೇಕಾಗಿತ್ತು. ಹೊಟ್ಟೆ ಹಸಿತಾ ಇದೆ.
ಬ್ಯಾಟಿಂಗು ಪಾರ್ಟಿ ಪಾರ್ಟಿ ಬಗ್ಗೆ ಹೇಳ್ರಿ ಅಂಕಲ್.
ಪಾರ್ಟಿ ಎಲ್ಲರೂ ಸೇರೋಣ ಇವತ್ತು. ವರ್ಷಕ್ಕೊಂದ್ಸಲಿ ಅಷ್ಟೇ, ನಾವು ಅವಾಗ ಅವಾಗ ಸೇರ್ತಾ ಇರ್ತೀವಿ.
ಇದು ಓಡು, ಇದು ಓಡು, ಇದು ಓಡು, ವರ್ಷಕ್ಕೊಂದ್ಸರಿ ಅಲ್ಲ.
ಅಂದರೆ ಫ್ಯಾಮಿಲಿ ಜೊತೆ ಸೇರೋದು, ಫ್ಯಾಮಿಲಿ ಜೊತೆ ಸೇರ್ತಾ ಇರೋದು ವರ್ಷಕ್ಕೊಂದ್ಸಲಿ.
ಮಂತ್ಲಿ ಒಂದ್ಸರಿ, ವರ್ಷಕ್ಕೊಂದ್ಸರಿ ಸುಳ್ಳು ಏನಿಲ್ಲ, ಅವಾಗ ಅವಾಗ ಸೇರ್ತಾ ಇರ್ತೀವಿ. ವರ್ಷಕ್ಕೊಂದ್ಸರಿ ಅಂತಂದ್ರೆ ನಾವೇನ್ ಫಾರಿನಲ್ಲಿ ಇದೀವ?
ಹೊಸ್ತಡ್ಕಲ್ಲಿ ಅಲ್ಲ, ಹೊಸ್ತಡ್ಕ ಮಾಡಿದಾಗ ಎಲ್ಲರೂ ಸೇರ್ತೀವಲ್ಲ, ಆ ಖುಷಿನೇ ಬೇರೆ. ಒಂದು ಪೆಗ್ಗಿನ ಕತೆ ಇದು, ಅದರ
ಮೇಡಮ್, ನನಗೆ
ಏ
ಒಳಗಿನ ವ್ಯಥೆ
ನೀವು
ವಿನಯ್ ಕೊಡ, ಆ ಕಡೆ ಹೋಯ್ತು ಇದಕ್ಕೆ.
ಇದು.
ನನಗೆ ನೀವು, ನಿನಗೆ ನಾವು ಅಷ್ಟೇ ಮೇಡಮ್.
ಮೇಡಮ್ರೇ ಕೊಟ್ರೆ,
ನೋಡು,
ಮೇಡಮ್ರೇ ಅದು ಕೊಡಿ ಮಡಗಿರೋದ ಭಾವ ಇಸ್ಕೊಳ್ಳೋದು ನಂಗೆ ಗೊತ್ತು.
ಏನು ಕೊಡ್ಲಿ? ಅವ್ರು ನೆನ್ನೆನೇ ಇಸ್ಕೊಂಡ್ರು, ಕೊಡಿ, ಯಾರಿಗೋ ಕೊಡ್ಬೇಕಂತ.
ಹ್ಞೂ
ಆಗಲೇ ಖಾಲಿ ಬೆಳಗ್ಗೆನೆ ಹೋಗಿದ್ವಲ್ಲ ನಾನು ಅಂಕಲು.
ಹ್ಞೂ ಆಯ್ತು.
ಎಲ್ಲ ನೀವು ಚೆನ್ನಾಗಿ ಪ್ಯಾಕ್ ಮಾಡ್ಕೊಂಡು ಖಾಲಿ ಮಾಡ್ಬಿಟ್ಟು ಒಂದಿನಕ್ಕೆ.
ಎರಡೇ ಬರ್ತಿದ್ವಿ.
ಆದ್ರೂ ಎರಡೇ ಬಾಟ್ಲು ಎಷ್ಟು ಒಂದಿನ.
ಅದು ಒಂದಿನಕ್ಕೆಲ್ಲ, ಅದಾದ್ಮೇಲೆ ಅದಾದ್ಮೇಲೆ ಇನ್ನೊಂದು ಬಾಟ್ಲು ತಗೊಂಡ್ರು.
ಅದು ಕಾರಲ್ಲಿ ಇಟ್ಕೊಂಡು ಒಂಚೂರು ಒಂದೊಂದೇ ಒಂದೊಂದೇ ತೆಗಿತಿದ್ದೀರಾ ಸ್ಟಾಕ್ನ?
ಹ್ಞೂ, ಸ್ಟಾಕ್ ಇಲ್ಲ, ಏನಿಲ್ಲ ಮಮ್ಮ.
ಒಂದ್ಸರಿ ನೋಡ್ಲೇ ಇಲ್ಲ ಏನಿದೆ ಅದ್ರೊಳಗೆ.
ಎರಡು ಬಾಟ್ಲು ತಂದಿದ್ರೆ ಎರಡು ಬಾಟ್ಲು ಮೊನ್ನೆನೇ ಖಾಲಿ ಆಗೋಯ್ತು.
ಡ್ಯಾಡಿ ಮಿಲ್ಟ್ರಿ ಅಲ್ಲಿ ತಗಸ್ಕೊಂಡು ಬರೋಣ ಬರೋಣ ಅಂತಿತ್ತು, ನಾನು ಬೇಡಪ್ಪ ಜಾಸ್ತಿ.
ನಾನು ನಾನು ಇಂಗ್ರೀಡಿಯೆಂಟ್ಸ್.
ಇದು ಬಿರಿಯಾನಿ ಮಸಾಲ ಏನೇನು ಬೇಕೆಲ್ಲ ಮಾಡ್ಕೊತಾ ಇದ್ದೀನಿ, ರೆಡಿ ಮಾಡ್ಕೊತಾ ಇದ್ದೀನಿ, ರೆಡಿ ಮಾಡ್ಕೊತಾ ಇದ್ದೀನಿ.
ಹೌದಾ?
ಒಟ್ಟಿಗೆ ರೆಡಿ ಆದ್ಮೇಲೆ ಹೇಳ್ತೀನಿ ಏನೇನು ಹಾಕೊಂಡಿದ್ದೀನಿ ಅಂತ.
ಹಾಕಿಸ್ಕೊಂಡು ತಿಂದ್ರು, ತಿರುಗಿ ಹೊರಟೋರು ಹೋದ್ರು, ತಿರುಗಿ ಬಂದ್ರು.
ಚಪಾತಿ ತಿನ್ಕೊಂಡು ಹೋದ್ರಲ್ಲಪ್ಪ.
ಹ್ಮ್ ಚಪಾತಿ ಅಲ್ಲ, ಅನ್ನ ತುಪ್ಪ ಹಾಕಿಸ್ಕೊಂಡು ತಿಂದ. ತಿರ್ಗಾ ಮೊಟ್ಟೆ ಮಾಡ್ಕೊಡಿ ಅಂತ ಇಬ್ಬರು ನಾನು ಮಾಡ್ಕೊಟ್ಟೆ.
ಚಕ್ಕೆ ಲವಂಗ ಹಾಗೆ.
ಬಿರಿಯಾನಿಗೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ರೆಸಿಪಿ ಬೇಕಂತ ಕಮೆಂಟ್ಸ್ ಮಾಡಿ, ರೆಸಿಪಿಲಿ ಹೇಳ್ತೀನಿ. ಮತ್ತು ಏನು ಗೊತ್ತಾ, ಯುಗಾದಿ ಆದ ನೆಕ್ಸ್ಟ್ ಡೇ ದಿನ ಈ ಥರ ನಮ್ಮೂರಿನಲ್ಲಿ ಅವ್ರ ಸಂಪ್ರದಾಯ ಫಾಲೋ ಅಪ್ ಮಾಡಿ.
ಕೇಳಿ ಚೆನ್ನಾಗೆ. ಇಲ್ಲ, ಇದು ಬೇಡವಾ?
ಮಾಡ್ತಾ ಇದ್ದೀನಿ, ಮಾಡ್ತಾ.
ಹ್ಞೂ. ಯಾರಿಗೆ ವಂದೆಯ ನಿಂಗಯ್ಯ, ಕಂದೈಗೆ ವಂದೆಯ ಸ್ವಾಮಿ, ಭಕ್ತರಿಗೆ ವಂದೆಯ. ಇಕ್ಕಲ್ಲೂರಲ್ಲಿ ನೀರಯ್ಯ ವೈರೋ, ಇಕ್ಕಲ್ಲೂರಲ್ಲಿ ಇದೇ ಮಾದಪ್ಪ. ಕಾಣಿಕೆ ಎತ್ಕೊಬನ್ನಿ.
ಒಬ್ಬಟ್ಟು.
ಈಗ ಅದನ್ನ ಆಮೇಲೆ ಹಾಕೊಂಡು ಕೇಳಿ.
ಒಂದು ನಿಮಿಷ ಹಂಗೇರಿ, ಫೋಟೋ ತಗೋತೀನಿ. ಇಟ್ಕೊಳ್ರಿ, ಹೋಗು ಹಾಕೋದು. ನಿಮ್ಗೆ ಸಿಗ್ಲಿಲ್ವಾ? ಹೇಳಿ ಹೇಳಿ, ಕಟ್ ಮಾಡಿ.
Don't don't talk.
Why?
I will do it for the video.
ಹ್ಞೂ. ಕಾಯಿ ಅಂತ ಮಸ ಇದಕ್ಕೆ ಬಿರಿಯಾನಿ ತಿಂದಾದ್ಮೇಲೆ ಬರುತ್ತೆ. ಮರ್ತೋಗಿತ್ತು ಬಿರಿಯಾನಿ.
ಬಿರಿಯಾನಿ ರೆಡಿ ಆಗ್ತಾ ಉಂಟು. ಎಷ್ಟು ಕೆ ಜಿ ಮಟನ್?
ಐದು ಐದು ಕೆ ಜಿ ಮಟನ್ ತಂದಿದ್ದೀರ ಟೋಟಲ್.
ಅದೇ, ಎಷ್ಟು ಕೆ ಜಿ ಮಟನ್?
ಇದು ಎರಡೂವರೆ. ಮೊದಲೇ ಬೇಯಿಸಿಟ್ಕೊಂಡಿದ್ದೀನಲ್ಲ,
ಹ್ಞೂ.
ಜಾಸ್ತಿ ಹೊತ್ತು ಬೇಯೋ ಅವಶ್ಯಕತೆ ಇಲ್ಲ.
ಹಂಗೆ ಸುರಿದ್ಬಿಡಿ ಅತ್ತೆ.
ನೀರಾಗ್ಬಿಡುತ್ತಲ್ಲ.
ಸೂಪ್ ಬೇಕಾ? ಸೂಪ್ ಬೇಕಾ? ಬೇಕು. ಹಂಗೆ ಇಟ್ಟರೆ ಮಿಕ್ಸ್ ಆಗಿದೆ. ಜಾಸ್ತಿ ಇಲ್ಲ, ಕಪ್ಪಲ್ ಹಾಕೊಡು ಒಂದು ಗಂಟೆ.
ಇದಿಲ್ಲ, ಮಸಾಲ ಹಾಕೋದು ಇಷ್ಟೇ ಇವಾಗ.
ಅನ್ನನೇ ಹಾಕಿಲ್ಲ.
ಆಲ್ಮೋಸ್ಟ್ ರೆಡಿ ಇದ್ದಂಗೆ. ಹಾಂ, ಅಲ್ಲೇ ಇವಾಗ ಹಾಕ್ ನೀರು ಹಾಕ್ಬಿಟ್ಟು ರೈಸ್ ಹಾಕಿದ್ರೆ ಮುಗೀತು.
ಅನ್ನ.
ಐದು ಹತ್ತು ನಿಮಿಷ ರೆಡಿ ಬಿರಿಯಾನಿ.
ನಾನು ಈ ಕಡೆ ಬಿರಿಯಾನಿ ಮಾಡ್ತಾ ನಮ್ಮ ಅಮ್ಮನ ರೇಗಿಸ್ತಾ ಇದ್ದ.
ಅವ ಲೈಕ್ ಮಾಡಿ ಹೇಳ್ರಿ ಅವ್ವ.
ಏನಂತ ಹೇಳೋಣ? ಹೊಸ ಹೊಸ ಹಬ್ಬ, ಉಗಾದಿ ಹಬ್ಬದ ಶುಭಾಶಯ.
ವಾ, ಲೈಕ್ ಮಾಡಿ ಹೇಳ್ರಿ ಅವ್ವ.
ನಾನು ಇಲ್ಲಿ ಮರ್ತೇ ಹೋದೆ ಹೋದ್ರು.
Okay, done. ಇಟ್ಕೊ ಬಟ್ಟೆ.
ಚೆನ್ನಾಗಿದೆಯಾ?
ಬಟ್ಟೆ ಇಟ್ಕೊ, ಇಟ್ಕೋಬೇಕು ಬಟ್ಟೆ.
ಅದು ಬೇರೆನಾ? ಅಲ್ಲಿ ಬರ್ಬೇಕಾ? ಮೊಟ್ಟೆ ಮೊಟ್ಟೆ ಹೋಯ್ತು.
ಮೊಟ್ಟೆ ಹೋದ್ರೆ
ಹೊಡೆದಾಕ್ಬೇಡ ಮೊಟ್ಟೆ, ಸೈಡಲ್ಲಿ ಮಾಡು.
ಹ್ಞೂ, ಇನ್ನೂ ರೆಡಿ ಆಗಿಲ್ಲ. ಹೊಟ್ಟೆ ಬೆನ್ನು ಕಟ್ಕೊಂಡ್ಬಿಟ್ಟೈತೆ.
ಆಯ್ತು, ಇವಾಗ ಹಾಕ್ಕೊಡ್ತಾ ತಿನ್ನಾಗಿ.
ಬಿರಿಯಾನಿ ರೆಡಿ ಆಯಿತು, ಬನ್ನಿ ಟೇಸ್ಟ್ ಹೇಗಿದೆ ಕೇಳೋಣ.
ಇದೆ ಬಿರಿಯಾನಿ ಟೇಸ್ಟ್
ಚೆನ್ನಾಗಿದೆ. ಬಾರಿಸ್ತಾ ಇದ್ದೀವಿ ಇವಾಗ.
ಚೆನ್ನಾಗಿದೆ ಅಂತ ಹೇಳಪ್ಪ ಸಾಕು.
ಚೆನ್ನಾಗಿದೆ.
ಭುವನ್ ಕೇಳಿ, ಭುವನ್ ಹೆಂಗೆ ಟೇಸ್ಟ್ ನಿಜ ಹೇಳು.
Crazy crazy.
ವಿಡಿಯೋಗೆ ಮಾತ್ರನಾ ರಿಯಲ್ ಆಗ?
ಹ್ಞೂ ಇಲ್ಲ, ಚೆನ್ನಾಗೈತೆ ಚೆನ್ನಾಗೈತೆ.
ರಿಯಲ್ ಆಗ ಈ ಮಸಾಲೆ ಎಲ್ಲ ಟ್ರೈ ಮಾಡಿ ಬೇರೆ ಮಾಡ್ಬೋದಾ?
ಹ್ಞೂ ಮಸಾಲ ರೆಸಿಪಿ ಮಾತ್ರ ಬಿಟ್ಬಿಡಿ ಯೂಟ್ಯೂಬಲ್ಲಿ.
ಮಾಡ್ಬೋದು, ಚೆನ್ನಾಗೈತೆ.
ಬರಲ್ಲ.
ಹ್ಞೂ ಚೆನ್ನಾಗೈತೆ.
Thank you. ಯಾಕೆ ಮಂಗೆ ಸ್ವಲ್ಪ ಹಾಕ್ಕೊಂಡಿದ್ಯಾ? ಹಾಂ, ಯಾಕೆ ಸ್ವಲ್ಪ ಹಾಕ್ಸ್ಕೊಂಡಿದ್ಯಾ?
ಅವಾಗಲೇ ಎರಡು ಪ್ಲೇಟ್ ತಿಂದು.
ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಂಡಿದ್ಯಾ ಅಂತ.
ಅದು ಇದು ಹೊಟ್ಟೆ ಹಸಿದಿಲ್ಲ ಅಷ್ಟೊಂದು.
ಕನ್ನಡ ಬರಲ್ಲ ಅವ್ನಿಗೆ.
ಏನು ನಿನ್ಗೇನು ನಿನ್ಗೇನೋ ಟೈಮ್ ಅಂತ Vinutha. ಏನು ಟೈಮ್ ಗಿರಿ? ಟೈಮ್ ಅಂತ
ಕೊನೆ ಕೊನೆ ಅಂತ ಇದ್ದದ್ದು ಅವಾಗಿನ
ನನ್ನ ತಂಗಿಗೆ ಟೈಮ್ ಇದೆ ನೋಡಿ ಅಂತ ಹೇಳಿ.
ಇನ್ನೇನು ಬೇಕಾಯಿ?
ತಗೋ ಬ್ರಾಹ್ಮಣರ ಮಗ. ನೀನೇ ಮಾಡಿರೋದು ಕಣಕ, ನಾನು ತೊಳ್ದು ತೊಳ್ದು ಕುರ್ಚಿಡ್ಸ್ಬಿಟ್ಟಿದ್ಯಾ ಅಂತ.
ಟಿವಿ ಹೋಗ್ಬಿಡ್ತು ಅಂದ್ರೆ ನೀ ತೊಗ್ಲಿ ತೊಗ್ಲಿ ಹೋಗ್ಬಿಟ್ಟು.
ಅಮ್ಮ ಹಂಗ ಅದೇ ನಿನ್ ನೀರು ಎಷ್ಟು ಯೂಸ್ ಮಾಡ್ತೀಯಾ ಅಂತ
ಹಂಗೆಲ್ಲ ಹೇಳ್ತಿರೋದು, ನೆಲ ಎಲ್ಲ ಕಿತ್ತೋಗಿದೆ, ಅದು ಹಾಕಿಸ್ಬೇಕಂತ ಹೇಳ್ತಿರೋದು.
ನಾನು ಹೇಳ್ತಾ ಇರೋದು ಉಚ್ಚಿ ಉಚ್ಚಿ ನೀರು ಕಿತ್ತಾಕಿದ್ಯಾ ಅಂತ.
ವಸ್ತಾಡುಕು ಹೀಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you, bye, love you all.